ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಗೆಣಸಿನ ಹಪ್ಪಳದ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ ವೀಕ್ಷಕರೇ. ಒಮ್ಮೆ ನೀವು ಇದೇ ಥರ ಟ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಈ ಬೇಸಿಗೆಗಾಲ ಬಂತಂದರೆ ಸಾಕು, ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಮಾಡೇ ಮಾಡ್ತಾರೆ. ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಎಲ್ಲ ಮಾಡಿಟ್ಟು ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತಾರೆ. ನಿಮ್ಮ ನಿಮ್ಮ ಮನೆಯಲ್ಲಿ ಯಾವ್ಯಾವ ಒಂದು ಹಪ್ಪಳವನ್ನು ಮಾಡ್ತೀರಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಹಾಗೆ ವಿಡಿಯೋನ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಇವತ್ತು ಗೆಣಸಿನ ಹಪ್ಪಳದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದೆ, ಅದನ್ನು ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಸ್ವಲ್ಪ ಗೆಣಸನ್ನು ತೆಗೆದಿಟ್ಕೊಂಡಿದ್ದೆ. ಇದನ್ನು ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ಅಂದಾಜಲ್ಲಿ ಎರಡು ಮೂರು ಕೆ ಜಿ ಇರ್ಬೋದು ಇದರಲ್ಲಿ. ಇದನ್ನು ದೊಡ್ಡದಾಗಿರೋದನ್ನು ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೆ ನೋಡಿ. ದೊಡ್ಡ ದೊಡ್ಡದಿದೆ, ಹಾಗಾಗಿ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕದು ಇರೋದನ್ನು ಹಾಗೆ ಇಟ್ಟರಾಯಿತು. ಇದನ್ನೀಗ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಳ್ಳಿಕ್ಕೆ ಮೊದಲೇ ನಾವು ಇದು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕಾಯಲಿಕ್ಕೆ ಇಟ್ಕೊಳ್ಬೇಕು ಫಸ್ಟಿಗೆ. ಈ ಥರ ಮೇಲ್ಗಡೆ ಅದನ್ನು ಅಂತಸನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಈಗ ಇಡ್ಲಿ ಪಾತ್ರೆಯಲ್ಲಿರುವ ನೀರು ಚೆನ್ನಾಗಿ ಕಾದ ಮೇಲೇ ಈ ಗೆಣಸನ್ನು ಕ ಹಾಕ್ಕೊಳ್ಬೇಕು ನಾವು. ಈ ಹಬೆಯಲ್ಲೇ ಬೇಯಿಸ್ಕೊಳ್ಬೇಕು ಅದನ್ನು. ಹಬೆಯಲ್ಲಿ ಬೇಯಿಸೋದ್ರಿಂದನೇ ಅದು ಚೆನ್ನಾಗಾಗತ್ತೆ ಹಪ್ಪಳ. ನಾವು ಕುಕ್ಕರಲ್ಲಿ ಅಥವಾ ಓಪನ್ ಆಗಿ ನೀರಲ್ಲಿ ಹಾಕಿಬಿಟ್ಟು ಬೇಯಿಸ್ಕೊಂಡಾಗ ಚೆನ್ನಾಗಾಗಲ್ಲ ಹಪ್ಪಳ ಯಾವತ್ತು. ಈ ಥರ ಮಾಡಬೇಕಂದ್ರೆ ಈ ಥರ ಹಬ್ ಹಬೆಯಲ್ಲೇ ಬೇಯಿಸ್ಕೊಂಡು ನೀವು ಹಪ್ಪಳವನ್ನು ಮಾಡ್ಕೊಳ್ಳಿ. ಈಗ ಬೆಂದು ರೆಡಿಯಾಗಿದೆ. ಇದನ್ನು ತಣ್ಣಗಾದ ಮೇಲೆ ತೆಗ್ಕೊಳ್ತಾ ಇದ್ದೆ ನಾನು. ಸಾಫ್ಟ್ ಆಗೋ ತನಕ ಅದನ್ನು ಬೇಯಿಸ್ಕೊಳ್ಬೇಕು. ಮೇಲ್ಗಡೆ ಈಗ ಅದರಲ್ಲಿರುವ ಸಪ್ಪೆನೆಲ್ಲ ತೆಕ್ಕೊಳ್ಳೋಣ. ತೆಗೆದು ಕ್ಲೀನ್ ಮಾಡ್ಕೊಳ್ತೇನೆ ಈಗ ನಾನು. ನೀವು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಬೋದು ಇದನ್ನು, ತುಂಬ ಈಸಿಯಾಗಿಯೂ ಇದೆ. ಈಗ ಎಲ್ಲ ಗೆಣಸಿನ ಸಪ್ಪೆಯನ್ನು ತೆಗೆದು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಈಗ ನಾವಿಲ್ಲಿ ರುಬ್ಬು ಕಲ್ಲನ್ನು ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದರಲ್ಲಿ ಈಗ ಅದನ್ನು ನಾನು ಹಾಕಿಬಿಟ್ಟು ಚೆನ್ನಾಗಿ ಜಜ್ಕೊಳ್ತೇನೆ ಅದನ್ನು. ಈಗ ಅದಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೆ. ಉಪ್ಪನ್ನು ಸ್ವಲ್ಪ ನಾನು ಪುಡಿ ಉಪ್ಪೇ ಹಾಕಿದ್ದೆ, ಆದ್ರೂ ಸ್ವಲ್ಪ ಅದನ್ನು ಜಜ್ಕೊಳ್ಬೇಕಾಗತ್ತೆ. ತುಂಬ ನೈಸ್ ಆದರೆ ಎಲ್ಲ ಕಡೆ ಸ್ಪ್ರೆಡ್ಡಾಗಿ ಚೆನ್ನಾಗಾಗತ್ತೆ ಹಪ್ಪಳ. ಈಗ ಸೈಡಿಗೆಲ್ಲ ಸ್ವಲ್ಪ ಎಣ್ಣೆಯನ್ನು ಸೋರ್ಕೊಳ್ಳೋಣ. ಮಾಡುವಾಗ ಸ್ವಲ್ಪ ಟೈಮ್ ತಗೊಳುತ್ತೆ, ಆದರೆ ಮಳೆಗಾಲ ಬಂತಂದರೆ ಜೋರು ಮಳೆ ಬರ್ತಾ ಇರುವಾಗ ಚಹಾ ಮಾಡ್ಕೊಂಡು ಕುಡಿಯುವಾಗ ಈ ಒಂದು ಹಪ್ಪಳ ಇದ್ದರೆ ತುಂಬ ಚೆನ್ನಾಗಾಗತ್ತೆ. ಈಗ ಎಲ್ಲವನ್ನು ಹಾಕಿಬಿಟ್ಟು ಇದನ್ನು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಈ ಥರ ಅದನ್ನು ಜಜ್ಕೊಳ್ಬೇಕು. ನಾನಿಲ್ಲಿ ಕುಟಾಣಿಯನ್ನು ತೆಕ್ಕೊಂಡಿದ್ದೆ. ಕುಟಾಣಿಯನ್ನು ಜಜ್ಜುವುದಿದೆಯಲ್ಲ, ಅದರಲ್ಲಿ ಜಜ್ಕೊಳ್ತಾ ಇದ್ದೆ ನಾನು.
ಈಗ ಎಲ್ಲ ಸಪ್ಪೆ ತೆಗೆದನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಜಜ್ಜಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಹಿಟ್ಟು ರೆಡಿಯಾಗಿದೆ. ಈಗ ನೈಸ್ ಆಗಿದೆ. ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ಇದನ್ನು ಉಂಡೆಗಳನ್ನಾಗಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೇನೆ ನಾನು. ಈ ಥರ ಕವರನ್ನು ತಗೊಳ್ಬೇಕು. ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಎರಡು ಕವರ್ ಇಟ್ಕೊಳ್ಬೇಕು. ಮಧ್ಯೆ ಒಂದು ಉಂಡೆ ಇಟ್ಟು ಮೇಲೊಂದು ಕವರ್ ಇಟ್ಬಿಟ್ಟು ಯಾವುದಾದ್ರೂ ಒಂದು ಭಾರವಾಗಿರುವಂಥ ಒಂದು ವಸ್ತುವನ್ನು ತಗೊಂಡು ಅದನ್ನು ಪ್ರೆಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಚಪಾತಿ ಮಣೆಯನ್ನು ತಗೊಂಡಿದ್ದೆ. ಯಾವುದು ವಸ್ತಾದರೂ ಆಗುತ್ತೆ, ಸ್ವಲ್ಪ ಭಾರ ಆಗಿದ್ದರೆ ಆಯಿತು. ನೋಡಿ, ಒಂದು ಹಪ್ಪಳ ಆಗಿದೆ. ಈಗ ತುಂಬ ಚೆನ್ನಾಗಾಗುತ್ತೆ. ನೀವು ಒಮ್ಮೆ ಎಲ್ಲರೂ ಗೆಣಸು ಸಿಕ್ಕಿದ್ರೆ ಖಂಡಿತವಾಗಿ ಈ ಹಪ್ಪಳವನ್ನು ಟ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಇದನ್ನೀಗ ನಾನಿಲ್ಲಿ ಚಾಪೆಯಲ್ಲಿ ಅದನ್ನು ಆರು ಹಾಕ್ಕೊಳ್ತೇನೆ. ಚಾಪೆ ಮೇಲೆ ಹಾಕಿಬಿಟ್ಟು ಆಮೇಲೆ ಬಿಸಿಲಲ್ಲಿ ಅದನ್ನು ಒಣಸ್ಕೊಳ್ಳೋಣ. ನೋಡಿ, ಇದೇ ಥರ ಎಲ್ಲ ಹಪ್ಪಳವನ್ನು ನಾನು ಈ ಥರನೇ ಮಾಡಿಬಿಟ್ಟು ಇದನ್ನು ಬಿಸಿಲಲ್ಲಿ ಆರು ಹಾಕ್ಕೊಳ್ಳೋದು. ಈಗ ಎಲ್ಲ ಹಪ್ಪಳನೂ ಮಾಡಿ ರೆಡಿಯಾಗಿದೆ ವೀಕ್ಷಕರೇ. ಇದನ್ನೊಂದು ಎರಡು ಮೂರು ದಿನ ಬಿಸಿಲಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಗರ್ಗರಿ ಆದಮೇಲೆ ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ತುಂಬ ದಿನ ಇಟ್ಕೊಳ್ಬೋದು. ಇದನ್ನ ಒಂದು ವರ್ಷದ ತನಕ ಇಟ್ಕೊಳ್ಬೋದು. ನೋಡಿ, ಇದು ಎರಡನೇ ದಿನ ನಾನು ಬಿಸಿಲಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ಒಣಗಿದೆ. ಇನ್ನೂ ಒಂದು ದಿನ ನಾನು ಇದನ್ನು ಬಿಸಿಲಿಗೆ ಹಾಕಿಬಿಟ್ಟು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ತೇನೆ. ಇದೇ ಥರ ನನ್ನ ಹೊಸ ಹೊಸ ವಿಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.